Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಮೊದಲನೇ ದಿವಸ ಘಟಸ್ಥಾಪನೆಯನ್ನು ಮಾಡೋದಕ್ಕೆ ಶುಭ ಮುಹೂರ್ತಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಮೊದಲನೇ ದಿನ ನಾವು ಶೈಲಪುತ್ರಿಯನ್ನು ಪೂಜೆ ಮಾಡ್ತೀವಿ. ಆ ದಿನ ಶೈಲಪುತ್ರಿ ಪೂಜೆನ ಮಾಡೋದಕ್ಕೂ ಮುಂಚೆ ನಾವು ಅಖಂಡ ದೀಪವನ್ನು ಹಚ್ಚಿ ಕಳಶ ಸ್ಥಾಪನೆನ ಮಾಡಬೇಕಾಗತ್ತೆ. ಈ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆಗಳನ್ನು ಶುಭ ಮುಹೂರ್ತಗಳಲ್ಲಿ ಅಂದರೆ ವಿಶೇಷ ಲಗ್ನಗಳಲ್ಲಿ ನಾವು ಮಾಡೋದ್ರಿಂದ ವಿಶೇಷ ಫಲಗಳನ್ನು ಪಡಿಬೋದು. ಹಾಗಾದರೆ ನವರಾತ್ರಿಯ ಮೊದಲನೇ ದಿವಸ ಕಳಶ ಸ್ಥಾಪನೆಯನ್ನು ಮಾಡೋದಕ್ಕೆ ಜೊತೆಗೆ ಅಖಂಡ ದೀಪವನ್ನು ಹಚ್ಚೋದಕ್ಕೆ ಯಾವ ಶುಭ ಮುಹೂರ್ತ ಇದೆ, ಯಾವ ಲಗ್ನದಲ್ಲಿ ಹಚ್ಚಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಘಟಸ್ಥಾಪನೆಯನ್ನು ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದ ದಿವಸ ಮಾಡಬೇಕು. ಅವತ್ತಿನ ದಿವಸವೇ ನಾವು ಶೈಲಪುತ್ರಿ ದೇವಿಯನ್ನು ಪೂಜೆ ಮಾಡ್ತೀವಿ. ನವರಾತ್ರಿಯ ಘಟಸ್ಥಾಪನೆ ಅಥವಾ ಕಳಶ ಸ್ಥಾಪನೆ ಮಾಡೋದಕ್ಕೆ ಎರಡು ವಿಶೇಷ ಲಗ್ನಗಳಿದೆ. ಆ ಲಗ್ನದಲ್ಲಿ ನೀವು ಘಟಸ್ಥಾಪನೆ ಮಾಡಿ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನು ಪಡಿಬಹುದು. ಮೊದಲನೇ ಮುಹೂರ್ತ ಕನ್ಯಾ ಲಗ್ನದಲ್ಲಿ ಬಂದಿದೆ. ಆ ಕನ್ಯಾ ಲಗ್ನ ಸೆಪ್ಟೆಂಬರ್ 22ನೇ ತಾರೀಕು ಬೆಳಗ್ಗೆ 6:09 7:52 ಕೂಡ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಶದ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಿ ಪೂಜೆನ ಮಾಡ್ಬೋದು. ಅದಕ್ಕೂ ಮುಂಚೆನೇ ಪೂಜೆ ಮಾಡ್ತೀವಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ನೀವು ಪೂಜೆನ ಮಾಡ್ಬೋದು. ಅದಕ್ಕೆ ಯಾವುದೇ ಲಗ್ನವನ್ನು ನೋಡೋ ಅವಶ್ಯಕತೆ ಇಲ್ಲ. ಬೆಳಗಿನ ಜಾವ 3:30ರಿಂದ 5:30ವರೆಗೂ, ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ನಾವು ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಲಗ್ನಗಳನ್ನು ನೋಡೋ ಅವಶ್ಯಕತೆ ಇಲ್ಲ. ಆ ಸಮಯದಲ್ಲಿ ಕೂಡ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಬೋದು. ಅಥವಾ ಇನ್ನೂ ಸ್ವಲ್ಪ ಲೇಟಾಗಿ ಅಂತಂದರೆ ಕನ್ಯಾ ಲಗ್ನದಲ್ಲಿ ಬೆಳಗ್ಗೆ 6:09ರಿಂದ 7:52ವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ಕೂಡ ನೀವು ಕಳಶ ಸ್ಥಾಪನೆಯನ್ನು ಮಾಡ್ಬೋದು. ಇನ್ನು 7 ಗಂಟೆ ತುಂಬ ಬೇಗ ಆಗೋಯ್ತು, ಇನ್ನೂ ಸ್ವಲ್ಪ ತಡವಾಗಿ ನಾವು ಪೂಜೆ ಮಾಡ್ತೀವಿ ಅನ್ನೋದಾದರೆ ಅದಕ್ಕೂ ಕೂಡ ಒಂದು ಒಳ್ಳೆ ಶುಭ ಮುಹೂರ್ತ ಇದೆ. ಅಭಿಜಿತ್ ಮುಹೂರ್ತ ಘಟಸ್ಥಾಪನೆ ಮಾಡೋದಕ್ಕೆ ಸೆಪ್ಟೆಂಬರ್ 22ನೇ ತಾರೀಕು ಬೆಳಗ್ಗೆ 11:48 ಮಧ್ಯಾಹ್ನ 12:36 ಕೂಡ ಅಭಿಜಿತ್ ಮುಹೂರ್ತ ಇದೆ. ಈ ಮುಹೂರ್ತದಲ್ಲಿ ಕೂಡ ನೀವು ಕಳಶ ಸ್ಥಾಪನೆಯನ್ನು ಮಾಡಿ ಅಥವಾ ಘಟಸ್ಥಾಪನೆಯನ್ನು ಮಾಡಿ ದುರ್ಗಾದೇವಿಯ ಪೂಜೆಯನ್ನು ಮಾಡಬಹುದು. ಬೆಳಗ್ಗೆ ಅಕಸ್ಮಾತ್ತಾಗಿ ನಿಮಗೆ ಪೂಜೆ ಮಾಡೋದಕ್ಕಾಗಲಿಲ್ಲ ಅಂತ ಅಂದರೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಕೂಡ ನೀವು ಕಳಶ ಸ್ಥಾಪನೆ ಮಾಡಿ ಪೂಜೆನ ಮಾಡ್ಬೋದು. ಇನ್ನು ನವರಾತ್ರಿ ಪೂಜೆಯನ್ನು ಬೆಳಗ್ಗೆ ಸಮಯದಲ್ಲಿ ಮಾಡಬೇಕಾ, ರಾತ್ರಿ ಸಮಯದಲ್ಲಿ ಮಾಡಬೇಕಾ ಅಂದರೆ ಎರಡೂ ಸಮಯದಲ್ಲೂ ಕೂಡ ಮಾಡ್ಬೋದು. ನವರಾತ್ರಿ ಅಂದರೆ 9 ರಾತ್ರಿಗಳು ಅಂತ ಇರೋದ್ರಿಂದ ಸಂಜೆ ಪೂಜೆ ಮಾಡಿದರೂ ಕೂಡ ನಡೆಯುತ್ತೆ. ಹಾಗಾಗಿನೇ ಸಂಜೆ ಗೋಧೂಳಿ ಸಮಯ ಅಂದರೆ 5:30ರಿಂದ 7:30 ಸಮಯ ಏನಿದೆ ಆ ಸಮಯವನ್ನು ನಾವು ಗೋಧೂಳಿ ಸಮಯ ಅಂತ ಕೂಡ ಕರಿತೀವಿ. ಈ ಸಮಯದಲ್ಲಿ ಕೂಡ ನೀವು ಕಳಶ ಸ್ಥಾಪನೆಯನ್ನು ಮಾಡಿ ದುರ್ಗಾದೇವಿಯ ಪೂಜೆಯನ್ನು ಮಾಡ್ಬೋದು. ಒಟ್ಟು 4 ಶುಭ ಮುಹೂರ್ತಗಳನ್ನು ಕೊಟ್ಟಿದ್ದೀನಿ. ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆ, ಮತ್ತೊಂದು ಕನ್ಯಾ ಲಗ್ನದಲ್ಲಿ ಮಾಡುವಂತಹ ಪೂಜೆ, ಹಾಗೆ ಮತ್ತೊಂದು ಅಭಿಜಿತ್ ಮುಹೂರ್ತದಲ್ಲಿ ಮಾಡುವಂಥ ಪೂಜೆ, ಇನ್ನೊಂದು ಸಾಯಂಕಾಲ ಗೋಧೂಳಿ ಲಗ್ನದಲ್ಲಿ ಮಾಡುವಂಥ 4 ಶುಭ ಮುಹೂರ್ತಗಳನ್ನು ಕೊಟ್ಟಿದ್ದೀನಿ. ನಿಮಗೆ ಯಾವ ಸಮಯದಲ್ಲಿ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಕಳಶ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮಾಡಿ ನವರಾತ್ರಿ ಪೂಜೆನ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಬರೆದು ತಿಳಿಸ್ಬೋದು. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.